ಕೇಂದ್ರದ ಅನುದಾನ ತಾರತಮ್ಯದ ವಿರುದ್ಧ ಸಿಎಂ ಗರಂ. ದಾಖಲೆ ಸಮೇತ ಅನ್ಯಾಯ ಬಿಚ್ಚಿಟ್ಟ ಸಿದ್ದರಾಮಯ್ಯ. 5 ವರ್ಷದಲ್ಲಿ 73,000 ಕೋಟಿ ನಷ್ಟ ಎಂದು ಕಿಡಿ. ಕೇಂದ್ರ ಸರ್ಕಾರದ ಅನ್ಯಾಯ ಪ್ರಶ್ನಿಸೋದಕ್ಕೆ ಬೊಮ್ಮಾಯಿಗೆ ಬಾಯಿಲ್ಲ, ಪ್ರತಿಪಕ್ಷ ನಾಯಕ ಅಶೋಕ್ಗೆ ಮಾಹಿತಿಯೇ ಇಲ್ಲ. ಕಮಲ ಕಲಿಗಳ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಟೀಕಾ ಪ್ರಹಾರ. ಲೋಕಸಭೆ ಗೆಲುವಿಗೆ ಕಮಲ ಕಲಿಗಳ ಮಾಸ್ಟರ್ ಪ್ಲಾನ್. ಕಾಂಗ್ರೆಸ್ ವಿರುದ್ಧ ರಣಕಹಳೆಗೆ ಬ್ಲೂ ಪ್ರಿಂಟ್ ರೆಡಿ. ಯಡಿಯೂರಪ್ಪ ನಿವಾಸದಲ್ಲಿ ಮಹತ್ವದ ಸಭೆ. ಮಂಡ್ಯದಲ್ಲಿ ಮನೆ ಮನೆಗೆ ಹನುಮ ಧ್ವಜ ಅಭಿಯಾನ. ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ಕ್ಯಾಂಪೇನ್. ಮೆರವಣಿಗೆ ಮೂಲಕ ತೆರಳಿ ಹನುಮ ಧ್ವಜ ಕಟ್ಟಿದ ಕಾರ್ಯಕರ್ತೆಯರು. ಟೈರ್ ಸ್ಫೋಟಗೊಂಡು ಬ್ಯಾರಿಕೇಡ್ಗೆ ಗುದ್ದಿದ ಕಾರು. ಕಸ ಗುಡಿಸ್ತಾ ಇದ್ದ ಟೋಲ್ ಸಿಬ್ಬಂದಿ ಮೇಲೆ ಬಿದ್ದ ಬ್ಯಾರಿಕೇಡ್. ಆನೇಕಲ್ನ ಹೊಸೂರು ಹೆದ್ದಾರಿಯಲ್ಲಿ ಅಪಘಾತ.